ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಕೊಂಗರಹಳ್ಳಿ ಗ್ರಾಮದ ಮೋಡಹಳ್ಳಿ ಸಮೀಪದಲ್ಲಿರುವ ಸರ್ವೆ 339ರ ಮಲ್ಲೇಶ್ ಸನ್ ಆಫ್ ಗುರುಸ್ವಾಮಿ ಎಂಬುವವರ 1 ಎಕರೆ ಹಾಗೂ ಬಸವಣ್ಣ ಎಂಬುವವರ ಜಮೀನಿನಲ್ಲಿ ಬೆಳೆದಿದ್ದ ಸುಮಾರು 1000ಕ್ಕೂ ಹೆಚ್ಚು ಬಾಳೆ ಗಿಡಗಳು ಗುರುವಾರ ಸಂಜೆ ಸುರಿದ ಬಿರುಗಾಳಿ ಮಳೆಯಿಂದಾಗಿ ನೆಲಕ್ಕುರುಳಿವೆ. ಈ ವಿಚಾರವಾಗಿ ಮಾಧ್ಯಮದ ಜೊತೆ ಮಾತನಾಡಿದ ರೈತರು, ಈ ಬಾರಿ ಅತ್ಯಂತ ಹೇರಳವಾಗಿ ಒಡೆಯುತ್ತಿರುವ ರಣಬಿಸಿಲು ಮತ್ತು ಬರಗಾಲದಲ್ಲಿ ನಮ್ಮ ಜಮೀನುಗಳಲ್ಲಿ ಬಾಳೆಗೊನೆಗಳು ಬಿಟ್ಟಿದ್ದ 1000ಕ್ಕೂ ಹೆಚ್ಚು ಬಾಳೆಗಿಡಗಳನ್ನು ಮಕ್ಕಳಂತೆ ಸಾಕಿದ್ವಿ. ನಿನ್ನೆ ಸುರಿದ ಬಿರುಗಾಳಿ ಮಳೆಯಿಂದಾಗಿ ಎಲ್ಲ ಗಿಡಗಳು ನೆಲಕಚ್ಚಿವೆ. ಸಾಲ ಸೂಲ ಮಾಡಿ ಬಾಳೆ ಗಿಡಗಳನ್ನ ಹಾಕಿದ್ದೆವು. ಇನ್ನೇನು ಕಟಾವು ಮಾಡಬೇಕಾಗಿತ್ತು. ಇದೀಗ ನೆಲ ಕಚ್ಚಿದ್ದು ದಿಕ್ಕೇ ತೋಚದಂತಾಗಿದೆ. ಹಾಗಾಗಿ ಸಂಬಂಧಪಟ್ಟ ತೋಟಗಾರಿಕೆ ಇಲಾಖೆ ನಮಗೆ ಆಗಿರುವ ನಷ್ಟವನ್ನ ಗಮನಿಸಿ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿ ಸರ್ಕಾರದಿಂದ ಬರುವಂತಹ ಪರಿಹಾರ ಹಣವನ್ನ ದೊರಕಿಸಿಕೊಡಬೇಕು ಅಂತ ಮನವಿ ಮಾಡಿದ್ದಾರೆ.
ಹಲೋ, ನೋಡಿ, ಭಾಳ ಹೋಗಿದೆ. ಸಂಬಂಧಪಟ್ಟ ಕೃಷಿ ಇಲಾಖೆಗಳು ಹಾಗೂ ತೋಟಗಾರಿಕೆಗಳು ನಮ್ಮ ಬಾಳೆ ತೋಟ ಗಾಳಿ ಇದರಿಂದ ಎಲ್ಲ ಹಾಳಾಗಿದೆ. ದಯವಿಟ್ಟು ನಮ್ಮ ಲೊಕ್ಕನಹಳ್ಳಿ ಹೋಬಳಿ ಮೋಡಹಳ್ಳಿ ಎಲ್ಲದಿಂದ ನಮ್ಮದು ಬೆಳೆ ಫಸಲು ಲಾಸ್ ಆಗಿದೆ. ದಯವಿಟ್ಟು ನಮ್ಮ ಬಗ್ಗೆ ಗಮನ ಹರಿಸಿ ಅಂತ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ.